ಇನ್ನೊಂದು ಹೈಲೈಟ್ಸ್ ಅಂದ್ರಲ್ಲ ಸರ್, ಇನ್ನೊಂದು ಹೈಲೈಟ್ಸು, ನಾವು ಪ್ರೇಮ್ ಅವ್ರನ್ನ ಬ್ರೇಕ್ ಮಾಡಿದ್ದೀವಿ. ಅವರು ಆರು ಜನ ಹೀರೋ ಇಟ್ಕೊಂಡು ಪಿಕ್ಚರ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದರು. ಅವ್ರಿಗಿಂತ ಮುಂಚೆ ನಾವು ಏಳು ಜನ ಹೀರೋಗಳು ಹಾಕೊಂಡು ಪಿಕ್ಚರ್ ಮಾಡ್ಬಿಟ್ಟಿದ್ದೀವಿ. ಅದು ಉಪಾಧ್ಯಕ್ಷ. ಯಾರು ಏಳು ಜನ ಅಂದರೆ ರಾಜಯೋಗ ಅಂತ ಧರ್ಮಣ್ಣ ಒಂದು ಪಿಕ್ಚರ್ ಮಾಡಿದ್ದಾರೆ, ಅವರು ಒಂದು ಹೀರೋ. ನಾನು ಮತ್ತು ಗುಂಡ ಅಂತ ಶಿವು ಕೇರ್ಪೇಟೆ ಅವರು ಒಂದು ಪಿಕ್ಚರ್ ಮಾಡಿದ್ದಾರೆ, ಅವರು ಹೀರೋ. ಸಾಧು ಕೋಕಿಲ ಸರ್ ಅವರು ಹೀರೋ ಮಾಡಿದ್ದಾರೆ. ರವಿಶಂಕರ್ ಸರ್ ಅವರು ಹೀರೋ ಮಾಡಿದ್ದಾರೆ. ಶಿವು ಕರಿಸುಬ್ಬು ಅವರು ಒಂದು ಅವಾರ್ಡ್ ಪಿಕ್ಚರು ಅವರು ಹೀರೋ ಮಾಡಿದ್ದಾರೆ. ಶರಣ್ ಸರ್ ಇದ್ದಾರೆ, ಅವರು ಹೀರೋ ಮಾಡಿದ್ದಾರೆ. ನಾನು ಇದ್ದೀನಿ. ಅದು ಟೆಕ್ನಿಕಲಾಗಿ ಬರೋಣ ಅಂತ ಇದರಲ್ಲಿ ಅವ್ರು ಆ್ಯಕ್ಟ್ ಮಾಡಿಲ್ಲ. ಅದು ಬಂದರೆ ಅದೊಂದು ಹತ್ತು ಜನ ಡೈರೆಕ್ಟರ್ಗಳು ಮಾಡೋ ಕೆಲಸ ಮಾಡೋರೆ. ಸೊ ಹಿಂಗಾಗಿ ಒಂದು ಮಾಡಿರೋ ಅಷ್ಟು ಜನ ಕ್ಯಾರೆಕ್ಟರ್ಗಳು ಹೀರೋ ಪಾತ್ರ ಮಾಡಿರೋರೆ. ಇದೊಂದು ನನಗನ್ಸಿದ್ದು ಹೈಲೈಟು. Thank you. ಹಾಗೇನಿಲ್ಲ ಸರ್, ಈಗ ಉಪಾಧ್ಯಕ್ಷ ಬಿಟ್ಟು ಬೇರೆ ಯಾವುದೇ ಕತೆ ಬಂದಿದ್ರು ಮೇ ಬಿ ಮಾಡ್ತಿರ್ಲಿಲ್ಲ ನಾನು. ಯಾಕೆಂದರೆ ಹಿಂಗೆ ಬರ್ತಿರ್ಲಿಲ್ಲ, ಸ್ಟೈಲಾಗಿ ಬಂದು ಹಾಯ್ ಬಾಯ್ ಅಲ್ಲೇ ಹೋಗ್ಬಿಡ್ತಿದ್ದೆ. ಏನಂದರೆ ಇದು ಆ ಅಧ್ಯಕ್ಷದಲ್ಲಿ ಅಧ್ಯಕ್ಷ ಸೂಪರ್ ಹಿಟ್ಟು, ಅಧ್ಯಕ್ಷ ಅಂದ ತಕ್ಷಣ ಶರಣ್ ಸರ್ನ ನೆನ್ಪು ಮಾಡ್ಕೋತಾರೆ, ನೆಕ್ಸ್ಟು ಉಪಾಧ್ಯಕ್ಷನು ನೆನ್ಸ್ಕೊತಾರೆ. ಈಗಲೂ ಜನರ ಮನಸ್ಸಲ್ಲಿ ಉಪಾಧ್ಯಕ್ಷ ಅಂದರೆ ಚಿಕ್ಕಣ್ಣ ಅಂತಿದೆ. ಸೊ ಅಧ್ಯಕ್ಷ ಪಾರ್ಟ್ ಟು, ಉಪಾಧ್ಯಕ್ಷ ಟೈಟ್ಲು, ಈ ಕತೆ ಬಂದಿದ್ದಕ್ಕೆ ನಾನು ಹೀರೋ ಮಾಡಿದೆ, ಇಲ್ಲ ನಿಜ ಮಾಡ್ತಿರ್ಲಿಲ್ಲ. ಸೊ ಹಂಗಾಗಿ ಇದು ಈ ಥರ ಇನ್ನೂ ನೆಕ್ಸ್ಟ್ ಯಾವುದಾದ್ರೂ ಕಾಮಿಡಿ ಚಿತ್ರಗಳು ನನಗೆ ಸೂಟ್ ಆಗೋ ಥರದ್ದು ಬಂದರೆ ಮಾಡ್ತೀನಿ, ಇಲ್ಲ ಅಂದರೆ ಆರಾಮಾಗಿ ಕ್ಯಾರೆಕ್ಟ್ರ್ ಮಾಡ್ಕೊಂಡು ಒಂದು ಹತ್ತು ದಿನ ಪ್ರಮೋಷನ್ ಮಾಡಿದ್ರೆ ನಾನು ಒಂದಿನ ಬಂದು ಹೋಗ್ತೀನಿ ಸರ್. ಧನ್ಯವಾದಗಳು. ಮೊದಲಿಗೆ ನಿಮ್ಗಳಿಗೆ ನಾನು ಏನು ಹೇಳೋದು ಅಂದರೆ, ನಾವು ಮೂರು ವರ್ಷದ ಹಿಂದೆ ಮೂರು ವರ್ಷದ ಹಿಂದೆ ಮ್ಯೂಸಿಕ್ ಪೂಜೆ ಮಾಡಿದ್ವಿ. ಅವತ್ತಿಂದ ಪ್ರತಿಯೊಂದು ಹೆಜ್ಜೆಲ್ಲೂ ನಿಮ್ಗಳ ಸಹಕಾರ ತುಂಬ ಚೆನ್ನಾಗಿದೆ. ಇದು ಇಲ್ಲಿ ಕ್ಯಾಮ್ರಾಗಳಿದೆ, ನೀವು ಚೆನ್ನಾಗಿ ಬರೀಲಿ ಅಂತ ದೇವರನ್ನೇ ಹೇಳ್ತಿಲ್ಲ, ಇದಂತೂ ಸತ್ಯನೇ ಹೇಳ್ತೀನಿ. ಏನಕ್ಕೆ ಅಂದರೆ ಈಗ ಆಚೆ ಕಡೆ ನಾವು ಹೋದಾಗ ಏ ಉಪಾಧ್ಯಕ್ಷ ಸಖತ್ತಾಗಿ ಪ್ರಮೋಷನ್ ಆಗ್ತಾ ಇದೆ, ಸಖತ್ತಾಗಿ ಎಲ್ರಿಗೂ ತಲುಪಿದೆ ಅಂತಾರೆ. ನಾವು ಎಲ್ಲೋ ಒಂದು ಕಡೆ ನಿಂತ್ಕೊಂಡು ನಾನು ಅಳ್ತೀನೋ ನಗ್ತೀನೋ ಕಾಲಕ್ಕೆ ಬೀಳ್ತೀನೋ ಅದು ಮುಂದೆ ಇರೋ ಒಂದು ಐವತ್ತು ಜನಕ್ಕೆ ಮಾತ್ರ ಗೊತ್ತಾಗುತ್ತೆ. ಬಟ್ ಅದು ಇಡೀ Karnataka ಕ್ಕೆ ತಲುಪ್ಸೋಕ್ಕೆ ಮುಖ್ಯವಾಗಿ ನೀವುಗಳು ತುಂಬ ದೊಡ್ಡ ಪಾಲು. ಆಮೇಲೆ ಒಂದು ಸಿನಿಮಾ ಸಕ್ಸಸ್ಗೆ ನಿಮ್ಮ ಪಾಲೂ ಕೂಡ ತುಂಬ ದೊಡ್ಡದಾಗಿರುತ್ತೆ. ಈ ಒಬ್ಬ ಬಡ ಕಲಾವಿದನ ಇಲ್ಲಿ ತನಕ ಕರ್ಕೊಂಬಂದಿದ್ದೀರಾ. ಈಗ ಉಪಾಧ್ಯಕ್ಷ ಅನ್ನೋದು ದಯಮಾಡಿ ಇಲ್ಲಿ ತನಕ ನಿಮ್ಮ ಸಹಕಾರ ಚೆನ್ನಾಗಿದೆ, ಇನ್ನು ಮುಂದಕ್ಕೂ ಇರಲಿ, ಈ ಚಿತ್ರಕ್ಕೆ ಸ್ವಲ್ಪ ಜಾಸ್ತಿ ಇರಲಿ ಅಂತ ಕೇಳ್ತಾ thank you so much ಎಲ್ಲರೂ ಬಂದಿದ್ದಕ್ಕೆ thank you. ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆಂದರೆ ಒಂದು ಚಿತ್ರ ಅಂತ ಬಂದಾಗ ಒಂದು ಹೊಸ ಪ್ರಯತ್ನ ಮಾಡಬೇಕಾದ್ರೆ ಹಿರಿಯರು ಹಾಗೂ ಸ್ಟಾರ್ಸ್ಗಳು ಎಲ್ಲರೂ ಒಂದು ಚಿತ್ರಕ್ಕೆ ಎಷ್ಟು ಸಪೋರ್ಟ್ ಮಾಡ್ತಾರೆ. ಯಾಕೆಂದರೆ ನಾವು ಅಲ್ಲಲ್ಲಿ ಅವಾಗವಾಗ ಕೇಳ್ತಾ ಇರ್ತೀವಿ, ಸ್ಯಾಂಡಲ್ವುಡ್ಡಲ್ಲಿ ಒಗ್ಗಟ್ಟಿಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಅಂತ. ಬಟ್ ಅದನ್ನೆಲ್ಲ ಬ್ರೇಕ್ ಮಾಡಿ ನಮ್ಮ ಉಪಾಧ್ಯಕ್ಷ ಚಿತ್ರ ಎಲ್ಲ ಸ್ಯಾಂಡಲ್ವುಡ್ ಸ್ಟಾರ್ಸ್ನು ಒಂದೇ ಕಡೆ ಸೇರಿಸಿದೆ. ಆಮೇಲೆ ಒಂದು ಯಾವುದಾದ್ರೂ ಒಂದು ಕಷ್ಟಪಟ್ಟು ಒಂದು ಒಳ್ಳೆ ಕೆಲಸ ಒಂದು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ತಿರ್ಬೇಕಾದ್ರೆ ಆ ಕೆಲಸದಲ್ಲಿ ಒಂದು ಒಳ್ಳೆತನ ಇದ್ದರೆ ಏ ನಿನ್ನ ಪರ ನಾವು ಇರ್ತೀವಿ ಗುರು ಅಂತ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ಸಾಕ್ಷಿಯಾಗಿ ನಮ್ಮ ಉಪಾಧ್ಯಕ್ಷ ಚಿತ್ರಕ್ಕೆ ತುಂಬ ಜನ ಹರಸಿದ್ದಾರೆ. ಯಾರ್ಯಾರು ನಮ್ಮ ಚಿತ್ರ ಯಶಸ್ವಿ ಆಗಲಿ ಅಂತ ಹರಸಿದ್ದಾರೆ, ಒಂದ್ಸಲ ಅವ್ರದ್ದೆಲ್ಲ ವಿಡಿಯೋ ಬೈಟು ನೋಡ್ಕೊಂಬರೋಣ. ಇನ್ನು ದರ್ಶನ್ ಸರ್ದು, ಸುದೀಪ್ ಸರ್ದು ಅದೆಲ್ಲ ಬ್ಯಾಲೆನ್ಸ್ ಇದ್ದಾವೆ, ಸಿಕ್ಕಿಲ್ಲ ನಮಗೆ ಆ ವಿಡಿಯೋಗಳು. ನಾಳೆ ನಾಳಿದ್ರಲ್ಲಿ ಅದನ್ನು ಬಿಡ್ತೀವಿ ಅಂತ ಹೇಳ್ತಾ, ಈಗ ಖುಷಿ ಆಗುತ್ತೆ ನಿಜವಾಗ್ಲೂ ಒಂದು ಚಿತ್ರ ಅಂತ ಬಂದಾಗ ಅದಕ್ಕೆ ಸಪೋರ್ಟ್ ಮಾಡಿ ಅದು ಚೆನ್ನಾಗಾಗಲಿ ಅಂತ ಎಲ್ಲರೂ ಪ್ರೀತಿಯಿಂದ ಹರಿಸಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದ. ಹಾಗೆ ಶಿವಣ್ಣ ಅವರು ನಮಗೆ ಬಂದು ಟ್ರೇಲರ್ನ ಲಾಂಚ್ ಮಾಡಿಕೊಟ್ರು. ಒಂದು ಮೂರು ಅವರ್ ಕೂತು ನಾವು ಅವತ್ತು ಆರೂವರೆ ಅಂದ್ಬಿಟ್ಟು ನಾವೇ ಹತ್ತು ನಿಮಿಷ ಲೇಟಾಗಿ ಬಂದಿದ್ವಿ. ಬಟ್ ಶಿವಣ್ಣ ಆರು ಇಪ್ಪತ್ತಕ್ಕೆ ಬಂದು, ಎಲ್ಲಿ ಶಿವಣ್ಣ, ನಾವು ಹುಟ್ಟಕ್ಕಿಂತ ಮುಂಚೆಯಿಂದನೂ ಹೀರೋ ಅವರು, ಅಂಥವ್ರು ಯಾವುದೇ ಒಂದು ಸರಳತೆ ಅನ್ನೋದನ್ನ ಅದಕ್ಕೆ ಅವ್ರನ್ನ ದೊಡ್ಡ ಮನೆಯವರು ಅನ್ನೋದು. Thank you so much Shivanna. ಹಾಗೆ ಇಪ್ಪತ್ತಾರನೇ ತಾರೀಕು ಶಿವಣ್ಣ ಮೈಸೂರಲ್ಲಿ ಸಿನಿಮಾ ನೋಡ್ತಾ ಇದ್ದಾರೆ. ಇಪ್ಪತ್ತ ಏಳನೇ ತಾರೀಕು ಮೇನ್ ಥಿಯೇಟ್ರಲ್ಲಿ ಮಧ್ಯಾಹ್ನೋತ್ಸವ ಧ್ರುವ ಸರ್ಜಾ ಅವ್ರು ನೋಡ್ತಾರೆ. ಮೂವತ್ತನೇ ತಾರೀಕು ದರ್ಶನ್ ಸರು ನಮ್ಮ ಉಪಾಧ್ಯಕ್ಷ ಚಿತ್ರನ ನೋಡ್ತಾರೆ ಅಂತ ಹೇಳ್ತಾ ಈಗ ಮೇನ್ ಸ್ಟ್ರೀಮಿಗೆ ಬಂದ್ಬಿಡೋಣ. ಈಗ ನಮ್ಮ ಚಿತ್ರದ ಬಗ್ಗೆ ಒಂದಷ್ಟು ಮಾತುಕತೆಗಳು, ಬಿಡುಗಡೆ ಬಗ್ಗೆ ಹಾಗೂ ಯಾವ ಥಿಯೇಟ್ರು ಏನೇನಿದೆ ಅದ್ರ ಬಗ್ಗೆ ನಿಮ್ಮ ಹತ್ರ ಎಲ್ಲ ಮಾತಾಡ್ಕೊಂತ ಮಾತುಗಳನ್ನ ಹಂಚ್ಕೊಂತೀವಿ ಅಂತ ಹೇಳ್ತಾ ದಯಮಾಡಿ ಒಂದು ಐದು ಚೇರ್ ಹಾಕಿ ಸರ್. ಡಿ ಎನ್ ಸಿನಿಮಾಸ್ ಸ್ಮಿತಾ ಉಮಾಪತಿ ಅವರು ನಮ್ಮ ನಿರ್ಮಾಪಕರು. ಈ ಚಿತ್ರ ಉಮಾಪತಿ ಫಿಲ್ಮ್ಸ್ ಅವರು ಹಂಚಿಕೆ ಮಾಡ್ತಿದ್ದಾರೆ. ಹಾಗಾಗಿ ಮೊದಲಿಗೆ ನಮ್ಮ ಚ ಚಿತ್ರದ ಡಿಸ್ಟ್ರಿಬ್ಯೂಟರ್ ಉಮಾಪತಿ ಅವರು ವೇದಿಕೆ ಮೇಲೆ ಬರಬೇಕು. ಹಾಗೆ ಈ ಚಿತ್ರದ ನಿರ್ದೇಶಕರಾದ ಅನಿಲ್ ಕುಮಾರ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಹಾಗೆ ನಮ್ಮ ಚಿತ್ರದ ಇನ್ನೊಬ್ಬ ನಾಯಕ ನಟರು ರಾಜಯೋಗ ಧರ್ಮಣ್ಣರವರು ದಯಮಾಡಿ ವೇದಿಕೆಗೆ ಬರಬೇಕು. ಹಾಗೂ ಈ ಚಿತ್ರದ ನಾಯಕಿ ಮುದ್ದು ಮುಖದ ಚೆಲುವೆ ಮಲೈಕರವರು ವೇದಿಕೆ ಮೇಲೆ ಬರಬೇಕು. ಆ್ಯಂಕರ್ ಅಂದಾಗ ಎಲ್ಲರನ್ನೂ ಹೊಗಳಲೇಬೇಕು, ಕರೆಕ್ಟಾ? Thank you. ದಯಮಾಡಿ ಎಲ್ಲರೂ ಕೂತ್ಕೊಳ್ಳಿ. ಅದು ಮುಂದಿನ ಏನೇನು ನಡಿಗೆಗಳಿದೆ ಅನ್ನೋದ್ರ ಬಗ್ಗೆ ಮೊದಲಿಗೆ ನಮ್ಮ ಚಿತ್ರದ ನಿರ್ಮಾಪಕರಾದ ಸ್ಮಿತಾ ಉಮಾಪತಿಯವರ ಪತಿಯಾದ ಉಮಾಪತಿಯವರು ಹಾಗೂ ನಮ್ಮ ಚಿತ್ರದ ಡಿಸ್ಟ್ರಿಬ್ಯೂಟರ್ ಉಮಾಪತಿ ಫಿಲ್ಮ್ಸಿಂದ ಇದು ವಿಶಾಲ Karnataka ಕ್ಕೆ ಹಂಚಿಕೆ ಆಗ್ತಿದೆ. ನಮ್ಮ ಅಪ್ಪಾಜಿ ಮಾತಾಡಿ ನನಗೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.